ಬನ್ನಿ ಫ್ರೆಂಡ್, ನಾನಿವತ್ತು <clears throat> ಕಾಯಿ ಒಬ್ಬಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದು ಎರಡು ಥರ ಇದೆ. ಬಟ್ ನಾನು ಇವತ್ತು ದೇವ್ರದ್ದು ಮೊನ್ನೆ ಶುಕ್ರವಾರ ಪೂಜೆ ಮಾಡಿದ್ನಲ್ಲ, ವರಮಹಾಲಕ್ಷ್ಮಿ ಹಬ್ಬದ್ದು ತೆಂಗಿನಕಾಯಿ ಇತ್ತಲ್ಲ, ಅದಕ್ಕೆ ಅದನ್ನು ಪೂಜೆ ಮಾಡಿದ್ದು ಕಾಯಿ ವೇಸ್ಟ್ ಮಾಡಬಾರ್ದು ಅಂತ ಒಬ್ಬಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ತುಂಬ ಸ್ವೀಟು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋದು ಹೆಂಗೆ ಮಾಡ್ಕೊಳ್ಳೋದು ಅಂತ. ಇದು ತೆಂಗಿನಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಬಟ್ಲು ಶೇಂಗಾ ಬೀಜ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಸೋಂಕಾಳು, ಏಲಕ್ಕಿ ಕಾಯಿ, ಬೆಲ್ಲ, ಇದನ್ನಷ್ಟು ಪೌಡ್ರ್ ಮಾಡ್ಕೊಂಬರೋಣ. ಓಕೆ ನೋಡಿ, ಈಗ ಒಂದು ಬಟ್ಲು ಕಡಲೆ ಶೇಂಗಾ ಬೀಜ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಇದು ಏಲಕ್ಕಿ ಕಾಯಿ, ಸೋಂಕಾಳು ಹಾಕ್ತಾಯಿದ್ದೀನಿ. ಸೋಂಕಾಳು ಏಲಕ್ಕಿ ಕಾಯಿ ಹಾಕೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿರುತ್ತೆ, ನಿಮಗೂ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ, ಈಗ ಕಡಲೆ ಬೀಜ ಹುರಿದಿಟ್ಕೊಂಡಿದ್ನಲ್ಲ, ಇದನ್ನೀಗ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ಈಗ ನೋಡಿ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಜೊತೆಗೇ ಬೆಲ್ಲನೂ ಹಾಕ್ಕೊತೀನಿ, ಯಾಕಂದರೆ ಎರಡು ಹಾಕ್ಕೊಂಡ್ರೆ ಬೇಗ ನುಣ್ಣಗಾಗುತ್ತೆ, ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ಹಾಕೋಬೋದು. ನನಗೆ ಲೈಟಾಗಿ ಸಿಹಿ ಬೇಕು, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಕಾಯಿನೂ ಬೆಲ್ಲನೂ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ನೀರೇನು ಹಾಕೋದು ಬೇಕಾಗಿಲ್ಲ, ಯಾಕಂದರೆ ಬೆಲ್ಲನೇ ನೀರು ಬಿಟ್ಕೊಂಡ್ಬಿಡುತ್ತೆ. ಬೇಕಾದರೆ ತದೆಲ್ಲ ಮಿಕ್ಸಿಯಲ್ಲಿ ಅದು ಹಿಡೀತು ಅಂದರೆ ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಳ್ಳಿ. ಈಗ ಇದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬಟ್ ಎರಡು ಥರ ಕಾಯಿ ಒಬ್ಬಟ್ಟು ಮಾಡ್ಬೋದು. ನಾನಿದು ಅರ್ಜೆಂಟಿಗೆ ಆಗೋದು, ನಮಗೆ ಯಾರಾದರೂ ಗೆಸ್ಟ್ಗಳು ಬಂದಾಗ ತಕ್ಷಣ ಮಾಡಬೇಕು ಅನ್ನೋ ರೆಸಿಪಿ ಇದು, ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ಈ ಥರ ಉಂಡೆ ಮಾಡಿಟ್ಕೋಬೇಕು. ಉಂಡೆ ಮಾಡಿ ಉಂಡೆ ಮಾಡಿ ನಿಮಗೆ ತೋರಿಸ್ಬೇಕು ಅಂತಲೇ, ದೇವ್ರಿನ ಕಾಯಿ ಹೆಂಗಿದ್ರು ಇವರು ನಿಮಗೂ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾರಾದರೂ ಗೆಸ್ಟ್ ಬಂದಾಗ ತಕ್ಷಣ ಕಾಯಿ ಇತ್ತಾ ಮಾಡ್ಕೊಂಬಿಟ್ಟು ಈ ಥರ ಮಾಡಿಬಿಟ್ರೆ ಬೇಗನೂ ಆಗುತ್ತೆ, ಚೆನ್ನಾಗೂ ಬರುತ್ತೆ. ಇವಾಗ ನೋಡಿ, ಕಾಯಿ ಒಬ್ಬಟ್ಟಿಗೆ ಹಿಟ್ಟು ಕಲಸಿಟ್ಟಿದ್ನಲ್ಲ, ಈಗ ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಮಾಡೋಣ ಬನ್ನಿ. ಹಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಈ ಥರ ಇಟ್ಬಿಟ್ಟು, ನಿಮಗೆಲ್ಲ ಗೊತ್ತಿರುತ್ತೆ ಹೋಳಿಗೆ ಮಾಡೋದು, ಬಟ್ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ. ಈಗ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ನಲ್ಲ ಕಾಯ್ದು, ಎಲ್ಲ ಈ ಥರ ತೊಗೊಂಡ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಥರ ಶೈಲಿಯಲ್ಲಿ ಮಾಡ್ತಾರೆ. ನಾನು ಈ ಥರ ತಟ್ತಾ ಇದ್ದೀನಿ. ಈ ಥರ ಬೆರಳೆಲ್ಲ ತಟ್ಕೋಬೋದು. ಅಕಸ್ಮಾತ್ ನಮಗೆ ಬೆರಳ ತಟ್ಟೋಕ್ಕಾಗಲಿಲ್ಲ ಅಂತಂದರೆ ಈ ಥರ ಕವರ್ ಹಾಸ್ಕೊಂಡ್ಬಿಟ್ಟು ನೋಡಿ, ಈ ಥರ ಅಂದ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಗನೂ ಆಗುತ್ತೆ. ಈ ಥರ ಕವರಲ್ಲಿ ಹಾಕ್ಬಿಟ್ಟು ಈ ಥರ ಬೆರಳಲ್ಲಿ ಹಿಂಗೆ ಅಂದ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ನೀಟಾಗಿ ಬಂತಲ್ವಾ? ಇಲ್ಲಿ ನೋಡಿ, ಇದೆ, ನಾನು ಹಾಕ್ತೀನಿ. ಉರಿ ಕಮ್ಮಿ ಇಟ್ಕೊಳ್ರಿ, ಸೀದೋಗ್ಬಿಡುತ್ತೆ. ಒಬ್ಬಟ್ಟು ರೆಡಿಯಾಗಿದೆ. ಕಾಯಿ ಶೇಂಗಾ ಬೀಜ ಹಾಕಿ ಮಾಡಿರೋ ಒಬ್ಬಟ್ಟು ರೆಡಿಯಾಗಿದೆ. ಬಟ್ ಎಲ್ಲರೂ ಕಾಯಿ ಹಾಕಿ ಮಾಡ್ತಾರೆ, ಬಟ್ ನಾನು ಶೇಂಗಾ ಬೀಜ ಕಾಯಿ ಮಿಕ್ಸ್ ಮಾಡಿರೋದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ಬಿಸಿ ಬಿಸಿ ಒಬ್ಬಟ್ಟಿಗೆ ಈ ಥರ ತುಪ್ಪ ಹಾಕೊಂಬಿಟ್ಟು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗಿರಿ. ಫುಲ್ ವೀಡಿಯೋ ನೋಡಿ ಮಾತ್ರ ಮಿಸ್ ಮಾಡಬೇಡಿ. ಫುಲ್ ವೀಡಿಯೋ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ, ನಮಗೂ ಮಾಡಿ ಕುತ್ಕೊಂಡು ಹುಚ್ಚ ನೋಡಿದ್ದಾರೆ ಅಂತ ಖುಷಿ ಆಗುತ್ತೆ. ವಿಡಿಯೋ ನೋಡಿದ್ರೆ ತುಪ್ಪ ಹಚ್ಕೊಂಡ್ಬಿಟ್ಟು ಈ ಥರ ರೋಲ್ ಮಾಡಿಕೊಂಡು ತಿನ್ಬೋದು, ತಿನ್ನೋಕೆ ಚೆನ್ನಾಗಿರುತ್ತೆ. ಬಟ್ ನಾನು ರೋಲ್ ಮಾಡ್ಕೊಂಡು ತಿನ್ನಲ್ಲ, ಹೀಗೆ ತಿಂತೀನಿ. ವಾವ್, ಸೂಪರಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿದೆ. ನನ್ನ ಮಗನಿಗೆ ತುಂಬ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಈಗ ಅವನಿಗೆ ತಿನ್ನಿಸ್ತೀನಿ ನೋಡಿ. ಅವನಿಗೆ ಒಬ್ಬಟ್ಟು ತುಪ್ಪ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಬಿಸಿ ಬಿಸಿ ಒಬ್ಬಟ್ಟು ತುಪ್ಪ ತಿನ್ನಿಸ್ತಾ ಇದ್ದೀನಿ.
ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ ಕಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.